ನಮಸ್ಕಾರ ರೈತ ಬಾಂಧವರಿಗೆ, Bhiru natikar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಬ್ರು ರೈತರು ಕಮೆಂಟ್ ಮಾಡಿದ್ರು ನನಗ, ಸರ ನೀವು ಮಳಿ ಬಂದ್ರೆ ಯಾವ ಯಾವ್ದು ಸ್ಪ್ರೇ ಮಾಡ್ತೀರ ಅಂತ ಹೇಳ್ಕ್ಯಾರಿಂದ. ನಾವು ಮಳಿ ಬಂದ ಕೂಡ್ಲೇನೆ ಟ್ರೈಕೋಡರ್ಮಾ ಸೋಡೋಮಾನಸ ಅದನ್ನರೇ ಸ್ಪ್ರೇ ಮಾಡ್ತೇವೆ. ಟ್ರೈಕೋಡರ್ಮಾ ಸೋಡೋಮಾನಸ ನಮಗೆ ನಿನ್ನೆ ಆಲ್ರೆಡಿ ಬಿಜಾಪುರ ಭಾಗದಾಗ, ನಮ್ಮಲ್ಲಿ ಅತ್ತಲ್ಲ ಎಲ್ಲ ಕಡೆನೂ ಆಲ್ರೆಡಿ ಮಳಿ ಭಾಳ ಆಗ್ಲಿಕತ್ತದ ಬಿಜಾಪುರ ಭಾಗದಾಗ. ನನಗೆ ತರ್ಲಿಕ್ಕೆ ಆಗ್ಲಿಲ್ಲ ಟ್ರೈಕೋಡರ್ಮಾ ಸೋಡೋಮಾನಸ. ಅದೇ ಮನ್ಯಾಗ ಎಮ್ ಫೋರ್ಟಿ ಫೈವ್ ಇತ್ತು, ಎಮ್ ಫಾರ್ಟಿ ಫೈವ್ ನೂರಕ್ಕೆ ಎರಡು ನೂರು ಗ್ರಾಮ್ನಂತೆ ಎಮ್ ಫಾರ್ಟಿ ಫೈವ್ ಹಾಕೊಂಡು ಹೊಡೆದೀನಿ. ಮತ್ತು ನೀವು ಬೇಕಾದ್ರೆ ಟ್ರೈಕೋಡರ್ಮಾ ಸೋಡೋಮಾನಸ ತ ಹೊಡಿಬೋದು. ಟ್ರೈಕೋಡರ್ಮಾ ನೂರಕ್ಕೆ ಎರಡು ನೂರು, ಸೋಡೋಮಾನಸ್ ಏನದ ನೂರಕ್ಕೆ ಒಂದು ನೂರಂತೆ ಹಾಕೊಂಡು ನೂರು ಲೀಟರ್ ನೀರಿಗೆ ನೂರು ಎಮ್ ಎಲ್ ಹಾಕೊಂಡು ಹೊಡಿಬೋದು. ಅದನ್ನ ಬಿಟ್ರೆ ನೀವು ಅಂಟ್ರಾಕಾಲ್ನು ನೂರಕ್ಕೆ ಎರಡು ನೂರು ಗ್ರಾಮ್ನಂತೆ ಹಾಕೊಂಡು ಹೊಡಿಬೋದು. ಏನು ಮಳಿ ಬಂದ್ರೆ ಅಷ್ಟೇ ಸ್ಪ್ರೇ ಮಾಡ್ತೇವತ್ತೇನು ಹಂಗೇನಿಲ್ಲ. ಈಗ ಆಲ್ರೆಡಿ ಬಿಜಾಪುರ ಭಾಗದಾಗ ಮಳಿ ಬರ್ಲಿಕ್ಕಂದ್ರೂ ಸಹಿತ ನಿಮ್ಗೆ ಮುಂಜಾನೆ ಮುಂಜಾನೆ ಇಬ್ಬೇನೆ ಒಂದು ಮಳಿ ಬಂದಕ್ಕಿಂತ ಹೆಚ್ಚಿಗೆ ಇಬ್ಬೇನ್ ಬೀಳಕತ್ತದ. ಆದ್ರ ಮಳಿ ಬಂದ ಕೂಡಲೇ ಏನ್ ಮಾಡ್ತದ, ಪೂರ್ತಿ ಈಗ ಪೊಂಗ ಸ್ಟೇಜ್ನಾಗ ಐತಿ ಇದು ಪಡ. ಇಲ್ಲಿ ನೋಡ್ಬೋದು ನೀವು, ಪೊಂಗ ಸ್ಟೇಜ್ನಾಗ ಐತಿ. ಇದ್ರಾಗ ಹೋಗ್ಯಾರ ಮಂಜಿನ ನೀರ ಅಥವಾ ಮಳಿ ನೀರು ನಿಂತಂದ್ರ ಇದು ಪೂರ್ತಿ ಕರಿಗೆ ಹೋಗ್ಬಿಡ್ತದ. ಈಗ ಮೊದ್ಲೇ ಗೊನಿಗಳು ಸಣ್ಣದಾವು, ವರ್ಷದಂಗ ಗೊನಿನೇ ಇಲ್ಲ. ಇಂಥ ಗೊನಿಗಳು ನಾವು ನೋಡ್ಬೋದು ಇಲ್ಲಿ. ಇಂಥ ಗೊನಿಗಳು ನಾವು ವರ್ಷ ಎಂದು ಕೇರೆ ಮಾಡಿಲ್ಲ, ನಾವು ಇದು ತೆಗೆದು ಕಿಲಸ್ನಾಗ ತೆಗೆದು ಹೋಗಿತ್ತಿದ್ದೆವು. ಈಗ ಇವೇ ಗೊನಿ ಉಳಿಸ್ಕೊಳ್ಳೋದೇ ನಮ್ಗೆ ಬಹಳ ಕಷ್ಟ ಆಗಿಬಿಟ್ಟದ. ನೋಡ್ಬೋದು ನೀವು ಗೊನಿಗಳ ಸಂಖ್ಯೆ ಹೆಂಗೈತೆ ಅನ್ನೋದು. ಪೂರ್ತಿ ಸಣ್ಣ ನಮ್ನಿ ಅದಾವ ಈ ವರ್ಷದ ಗೊನಿ, ನೋಡ್ಬೋದು ಇಲ್ಲಿ. ಮೊದಲ ಇಲ್ಲಿ ಇಲ್ಲಿ ಬರ್ತಿತ್ತು ಇದು ಗೊನಿ, ಕೆಳಗೆ ಎಷ್ಟು ಎಷ್ಟು ಕೆಳಗೆ ಬರ್ತಿ, ಎರಡು ಮೂರು ಎಲ್ಲಿ ಮೇಲೆ ಬರ್ತದೆ. ಈಗ ನೋಡಿ ಎಲ್ಲಿ ಎಲ್ಲಿಂದ ಎಲ್ಲಿಗೆ ಬಂದದ, ಪೂರ್ತಿ ತುದಿ ಬಾ ತುದಿ ಭಾಗನ ಬಂದದ ಇದು ಗೊನಿ. ಇದು ಬ ಉಳಿಸ್ಕೊಳ್ಳೋದು ಬಹಳ ಕಷ್ಟ, ಸಣ್ಣ ಗೊನಿ ಅದು ನೋಡಿ ನೋಡ್ಬೋದು ನೀವು. ಅದಕ್ಕಾಗಿ ನೀವೇನು ಮಾಡಬೇಕು, ಟ್ರೈಕೋಡರ್ಮಾ ಸೋಡೋಮಾನಸ ಕಂಪಲ್ಸರಿ ನೀವು ನಶಿಕನಾಗ ಮಳಿ ಬರ ಮಳಿ ಬಂದ್ರೇನು ಬರ್ಲಿಕ್ಕಂದ್ರೇನು ಇಬ್ಬೇನ್ ಬಿತ್ತಂದ್ರೆ ನೀವು ಕಂಪಲ್ಸರಿ ಸ್ಪ್ರೇ ಮಾಡಲೇಬೇಕು. ಮತ್ತು ಎಂ ಪಂಚಚಾಳಿಸರಿ ಹೊಡ್ರಿ ಒಟ್ಟು ಇಬ್ಬೇನ್ಯಾಗ ಎಂ ಪಂಚಚಾಳಿಸ ಅಥವಾ ಅಂಟ್ರೋಕಾಲ್, ಇವು ಒಟ್ಟು ಮೂರು ತರ ಒಂದು ಯಾವ್ದಾದ್ರು ಒಂದು ಸ್ಪ್ರೇನ ನೀವು ಮಾಡಲೇಬೇಕಾಗ್ತದ. ಕೆಳಗೂ ನೋಡ್ಬೋದು ನೀವು, ಆಲ್ರೆಡಿ ಕಂಡ್ರಾಪಟ್ಟಿ ಹಸಿ ಆಗಿಬಿಟ್ಟದ. ಮ್ಯಾಲೂ ನೀರು ನಿತ್ತಂದ್ರ ಗೊನಿ ಉಳಿಯುವಂಥ ಚಾನ್ಸ್ ಭಾಳ ಕಡಿಮೆ ಆಗ್ತದ. ಮತ್ತು ಮುಂದಿನ ವಿಡಿಯೋದಾಗ ಸಿಗುನು. ನಮಸ್ಕಾರ.